ಅರ್ಜುನನ ರಥವು ದೈವಿಕ ಶಕ್ತಿಯಿಂದ ತುಂಬಿದ್ದು ಅತ್ಯಂತ ಬಲಿಷ್ಠವಾಗಿತ್ತು. ಈ ರಥದಲ್ಲಿ ಕುಳಿತುಕೊಂಡಿದ್ದ ಅರ್ಜುನ ಯುದ್ಧ ಭೂಮಿಯಲ್ಲಿ ಸಾವಿರಾರು ಯೋಧರನ್ನು ಪರಾಜಯಗೊಳಿಸಿದ್ದನು. ಅರ್ಜುನನ ಈ ರಥವನ್ನು ಕಪಿಧ್ವಜ ಎಂದು ಕರೆಯಲಾಗ್ತಾ ಇತ್ತು. ಏಕೆಂದರೆ ಇದರ ಮೇಲೆ ಹನುಮಂತನ ಧ್ವಜವಿದ್ದು ಅದು ಶಕ್ತಿಯ ಮತ್ತು ಧೈರ್ಯದ ಸಂಕೇತವಾಗಿತ್ತು. ಈ ದೈವಿಕ ರಥಕ್ಕೆ ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣನೇ ಸಾರಥಿಯಾಗಿ ನಿಂತಿದ್ದು ಅರ್ಜುನನಿಗೆ ಯುದ್ಧ ತಂತ್ರಗಳು ಮತ್ತು ಧರ್ಮದ ಮಾರ್ಗವನ್ನು ಬೋಧಿಸಿದರು. ಪಾಂಡವರು ಮಹಾಭಾರತ ಯುದ್ಧದಲ್ಲಿ ಜಯಶಾಲಿಗಳಾಗಲು ಕಾರಣವಾದ ಪ್ರಮುಖ ಅಂಶಗಳಲ್ಲಿ ಅರ್ಜುನನ ಈ ರಥ ಹಾಗೂ ಅದರಲ್ಲಿ ದೈವಿಕ ಶಕ್ತಿ ಮಹತ್ವಪೂರ್ಣ ಪಾತ್ರ ವಹಿಸಿತ್ತು. ಹಾಗಾದ್ರೆ ಅರ್ಜುನನ ರಥದ ಮಹತ್ವವೇನಿತ್ತು ಗೊತ್ತಾ? ಕುರುಕ್ಷೇತ್ರ ಯುದ್ಧವು ತೀವ್ರವಾಗಿದ್ದಾಗ ಅರ್ಜುನ ಮತ್ತು ಕರ್ಣರು ಭೀಕರ ದ್ವಂದ್ವ ಯುದ್ಧದಲ್ಲಿ ಪರಸ್ಪರ ತಾಳ್ಮೆ ಹೊಂದಿ ಯುದ್ಧವನ್ನಾಡುತ್ತಿದ್ದ ದೃಶ್ಯ ಎಲ್ಲರ ಗಮನ ಸೆಳೆದಿತು. ಈ ಇಬ್ಬರು ಶೂರ ವೀರ ಯೋಧರ ನಡುವೆ ಘರ್ಷಣೆ ಆಕಾಶವನ್ನೇ ಕಂಪಿಸಲಾಕೆ ಮಾಡಿದವು. ದೇವತೆಗಳು ಸಹ ಉಸಿರೆಳೆಯದೆ ಈ ಯುದ್ಧವನ್ನು ವೀಕ್ಷಣೆ ಮಾಡ್ತಾ ಇದ್ರು. ಅರ್ಜುನನು ಬಾಣಗಳನ್ನು ಹೊಡೆದಾಗ ಅವನ ದೈವಿಕ ಶಕ್ತಿಯ ಪರಿಣಾಮದಿಂದ ಕರ್ಣನ ರಥ ಇಪ್ಪತ್ತೈದರಿಂದ ಮೂವತ್ತು ಅಡಿ ಹಿಂದೆ ಹೋಗ್ತಾ ಇತ್ತು. ಈ ದೃಶ್ಯವನ್ನು ಕಂಡು ಯುದ್ಧ ಮೈದಾನದಲ್ಲಿರುವ ಎಲ್ಲರೂ ಅರ್ಜುನನ ಶಕ್ತಿ ಮತ್ತು ಯುದ್ಧ ಕೌಶಲ್ಯಕ್ಕೆ ಮನ ಮೆಚ್ಚಿದರು. ಆದರೂ ಕೂಡ ಕರ್ಣನ ಬಾಣಗಳು ಸಹ ಕ್ಷೀಣವಾಗಿರಲಿಲ್ಲ. ಕರ್ಣನು ಅರ್ಜುನನ ರಥವನ್ನು ಮೂರು ನಾಲ್ಕು ಅಡಿಗಳಷ್ಟು ಹಿಂದಕ್ಕೆ ತಳ್ಳುತ್ತಾ ಇದ್ದನು. ಇದು ಅವನ ಬಲವನ್ನು ಸಾಬೀತುಪಡಿಸುತ್ತಿತ್ತು. ಈ ರೀತಿ ಘನತೆಯುಳ್ಳ ಯೋಧರ ಮಧ್ಯೆ ನಡೆಯುತ್ತಿದ್ದ ಈ ಯುದ್ಧ ಕ್ರೂರವಾದರೂ ಶ್ರದ್ಧಾಯುತವಾಗಿತ್ತು. ಅರ್ಜುನನ ಸಾರಥಿಯಾಗಿದ್ದ ಶ್ರೀಕೃಷ್ಣನು ಕರ್ಣನ ಶೂರ ವೀರತೆಗೆ ಸಹ ಕಾಲಕಾಲಕ್ಕೆ ಶ್ಲಾಘನೆ ಮಾಡ್ತಾ ಇದ್ದ. ಇದರಿಂದ ಯುದ್ಧದ ವೈಭವ ಮಾತ್ರವಲ್ಲ, ಪ್ರತಿಯೊಬ್ಬ ಯೋಧನ ವೈಯಕ್ತಿಕ ಶೌರ್ಯವನ್ನು ಎತ್ತಿ ಹಿಡಿದ ಶ್ರೇಷ್ಠತೆಯ ಚಿತ್ತಾರವಾಗಿ ಈ ಘರ್ಷಣೆಯು ಪರಿಗಣಿಸಲ್ಪಟ್ಟಿತು. ಈಗ ನಾವು ಅರ್ಜುನನ ರಥದ ರಹಸ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಯುದ್ಧ ಮುಗಿಯಿತು. ಪಾಂಡವರು ವಿಜಯಶಾಲಿಗಳಾದರು. ಅರ್ಜುನನು ತನ್ನ ಬಾಣಗಳನ್ನು ಇಳಿಸಿಕೊಂಡನು. ಅವನ ರಥ ಇನ್ನೂ ಅಲ್ಲಿಯೇ ನಿಂತಿತು. ಕಪಿಧ್ವಜ ದೈವಿಕ ಶಕ್ತಿಯಿಂದ ಕೂಡಿದ ರಥ ಇದಾಗಿತ್ತು. ಆದರೆ ಅಚ್ಚರಿಯ ಸಂಗತಿ ಏನು ಗೊತ್ತಾ? ಅರ್ಜುನನು ಮೊದಲು ರಥದಿಂದ ಇಳಿದನು. ಆಮೇಲೆ ಶ್ರೀಕೃಷ್ಣನು ಇಳಿದ ಕ್ಷಣ, ಅದೇ ಕ್ಷಣದಲ್ಲಿ ಅರ್ಜುನನ ರಥವು ತನ್ನಿಂದ ತಾನೇ ಉರಿಯತೊಡಗಿತು. ರಥದಲ್ಲಿ ಬೆಂಕಿ ಹಬ್ಬಿತು, ಸಂಪೂರ್ಣವಾಗಿ ಭಸ್ಮವಾಗಿತ್ತು. ಇದನ್ನು ನೋಡಿ ಅರ್ಜುನನು ನಿಶ್ಶಬ್ದನಾದನು, ಆಶ್ಚರ್ಯದಿಂದ ತಬ್ಬಿಬ್ಬಾದ.
ಆಗ ಶ್ರೀಕೃಷ್ಣನು ಬಾಯಿ ತೆರೆದನು. ಅರ್ಜುನ, ಈ ರಥವು ದೈವಿಕ ಶಕ್ತಿಯಿಂದ ಬಂದದ್ದು. ಕರ್ಣನ ಬಾಣಗಳು, ಶಕ್ತಿವಂತರ ಆತಾಸ್ತ್ರಗಳು ಈ ರಥವನ್ನು ಒಡೆಯಬೇಕಾದವು. ಆದರೆ ನಾನಿರುವ ತನಕ ಆ ಶಕ್ತಿ ಕಾರ್ಯನಿರ್ವಹಿಸಲಿಲ್ಲ. ನಾನು ರಥದಿಂದ ಇಳಿದ ಬಳಿಕ ಆ ಶಕ್ತಿಯು ತನ್ನ ಕಾರ್ಯವನ್ನು ಮುಗಿಸಿದೆ. ಅಂದು ಅರಿವಾಯಿತು, ಅರ್ಜುನನ ರಥದ ಯಜಮಾನನೇ ಶ್ರೀಕೃಷ್ಣ. ಅವನ ಸಾನ್ನಿಧ್ಯವೇ ರಥವನ್ನು ಸುರಕ್ಷಿತವಾಗಿಟ್ಟಿತ್ತು. ಶ್ರೀಕೃಷ್ಣನ ಅನುಗ್ರಹವೇ ಪಾಂಡವರ ಜಯಕ್ಕೆ ಕಾರಣವಾಯಿತು. ಇದೊಂದು ಮಹತ್ವಪೂರ್ಣ ಸನ್ನಿವೇಶ. ದೇವರು ನಮ್ಮ ಜೀವನದ ಸಾರಥಿಯಾಗಿರುವಾಗ ಮಾತ್ರ ನಾವು ಅಪಾಯಗಳಿಂದ ಪಾರಾಗಬಹುದು. ಹಾಗಾದರೆ ಅರ್ಜುನನ ರಥದ ಮೂಲ ಯಜಮಾನ ಯಾರು ಗೊತ್ತಾ? ಅರ್ಜುನನು ಕುರುಕ್ಷೇತ್ರ ಯುದ್ಧದಲ್ಲಿ ಉಪಯೋಗಿಸಿದ್ದ ರಥವು ಸಾಮಾನ್ಯವಲ್ಲ. ಈ ರಥದ ಮೂಲ ಯಜಮಾನನಾದವನು ಅಗ್ನಿದೇವ. ಮಹಾಭಾರತದ ಕಥೆಯ ಪ್ರಕಾರ ಅರ್ಜುನನ ಧೈರ್ಯ, ಶಕ್ತಿ ಮತ್ತು ಭಕ್ತಿಗೆ ತೃಪ್ತಿಗೊಂಡ ಅಗ್ನಿದೇವರು ತನ್ನ ದೈವಿಕ ಶಕ್ತಿಯಿಂದ ಕೂಡಿದ ರಥವನ್ನು ಅರ್ಜುನನಿಗೆ ಉಡುಗೊರೆಯಾಗಿ ನೀಡಿದನು. ಈ ರಥವು ಯುದ್ಧದಲ್ಲಿ ಅಪಾರ ಶಕ್ತಿಯನ್ನು ಪ್ರದರ್ಶಿಸಿತು. ಯುದ್ಧ ಆರಂಭವಾಗುತ್ತಿದ್ದಂತೆಯೇ ಹನುಮಂತನು ಧ್ವಜ ರೂಪದಲ್ಲಿ ಅರ್ಜುನನ ರಥದ ಮೇಲೆ ಆಸೀನನಾದನು. ಇದರಿಂದಾಗಿ ಈ ರಥಕ್ಕೆ ಇನ್ನಷ್ಟು ಪರಾಕ್ರಮ, ಪುಣ್ಯ ಮತ್ತು ಶಕ್ತಿ ದೊರೆತಿತು. ಈ ಧ್ವಜವೇ ಕಪಿಧ್ವಜ ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆಯಿತು. ಇಂತಹ ಶಕ್ತಿಶಾಲಿ ರಥವನ್ನು ಬೇರೆ ಯಾವುದೇ ಯೋಧನು ಹೊಂದಿರಲಿಲ್ಲ. ಈ ದೈವಿಕ ರಥಕ್ಕೆ ಶ್ರೀಕೃಷ್ಣನೇ ಸಾರಥಿಯಾಗಿದ್ದು, ಅರ್ಜುನನ ಕೈಯಲ್ಲಿ ಬಾಣವಿದ್ದಂತೆ ಕೃಷ್ಣನ ಕೈಯಲ್ಲಿ ದಿಕ್ಕುಗಳಿತ್ತು. ಅರ್ಜುನನು ಈ ಪವಿತ್ರ ಮತ್ತು ಶಕ್ತಿಯುತ ರಥದ ಮೂಲಕ ಇಡೀ ಮಹಾಭಾರತ ಯುದ್ಧವನ್ನು ಹೋರಾಡಿ ಅನೇಕ ಶತ್ರುಗಳನ್ನು ಸೋಲಿಸಿದನು. ಇಷ್ಟೆಲ್ಲ ಶಕ್ತಿಗಳ ಸಂಯೋಗವೇ ಈ ರಥವನ್ನು ಮಹಾಭಾರತದ ಇತಿಹಾಸದಲ್ಲಿ ಅಪರೂಪದ ಪವಿತ್ರ ಯುದ್ಧ ರಥವನ್ನಾಗಿ ಮಾಡಿಬಿಟ್ಟಿತು. ಬನ್ನಿ ಈಗ ನೋಡೋಣ, ಮಹಾಭಾರತ ಯುದ್ಧದ ದೈವಿಕ ರಥ ಅರ್ಜುನನ ಶಕ್ತಿಯ ಸಂಕೇತವಾಗಿದ್ದು ಹೇಗೆ? ಮಹಾಭಾರತ ಯುದ್ಧದಲ್ಲಿ ಉಪಯೋಗಿಸಲಾದ ದೈವಿಕ ಶಕ್ತಿಯ ಆಯುಧಗಳ ನಡುವೆ ಅರ್ಜುನನ ರಥವು ಒಂದು ಮಹತ್ವಪೂರ್ಣ ಹಾಗೂ ಶಕ್ತಿಶಾಲಿ ಆಯುಧವಾಗಿತ್ತು. ಈ ದೈವಿಕ ರಥವೇ ಅರ್ಜುನನಿಗೆ ಅಜೇಯ ಪರಾಕ್ರಮವನ್ನು ನೀಡಿತು. ಈ ರಥದ ಬಲದಿಂದಲೇ ಅರ್ಜುನನು ಅನೇಕ ಬಾರಿ ಕೌರವ ಸೇನೆಯ ಮೇಲೆ ಭಾರೀ ದಾಳಿ ನಡೆಸಿ ಅವರನ್ನು ಸಂಪೂರ್ಣವಾಗಿ ಕುಗ್ಗಿಸಿದನು. ಅರ್ಜುನನನ್ನು ಅನೇಕ ಮಾರಕ ಅಸ್ತ್ರಗಳಿಂದ, ದ್ವಂದ್ವ ಯುದ್ಧಗಳಿಂದ ರಕ್ಷಿಸಿದ್ದು ಇದೇ ದೈವಿಕ ರಥ. ಇದು ಕೇವಲ ಸಂಚಾರಿ ವಾಹನವಲ್ಲ, ಪರಮಾತ್ಮನ ಅನುಗ್ರಹದಿಂದ ಪ್ರಭಾವಿತವಾದ ಯುದ್ಧ ಭೂಮಿಯ ದೇವಶಕ್ತಿ ಎನ್ನುತ್ತಾರೆ ಪುರಾಣಗಳು. ಹಾಗಾದರೆ ಕೃಷ್ಣನ ಸಾರಥ್ಯದಲ್ಲಿದ್ದಾಗ ದಿವ್ಯ ರಥದ ಮಹಿಮೆ ಹೇಗಿತ್ತು ಎಂಬುದನ್ನು ಈಗ ನೋಡೋಣ ಬನ್ನಿ.
ಅರ್ಜುನನ ರಥವು ಕೇವಲ ಶಸ್ತ್ರಾಸ್ತ್ರಗಳಿಂದ ಸಮರ್ಥವಲ್ಲ, ಅದು ತತ್ವಜ್ಞಾನದಿಂದ ಕೂಡಿದ ಯುದ್ಧ ಮಂದಿರವೂ ಆಗಿತ್ತು. ಈ ರಥದ ಸಾರಥಿಯಾಗಿದ್ದವರು ನಾರಾಯಣನ ಅವತಾರ ಶ್ರೀಕೃಷ್ಣನೇ. ಅವರ ದಾರಿ ದರ್ಶನವೇ ಅರ್ಜುನನನ್ನು ಮಹಾಯುದ್ಧದಲ್ಲಿ ಗೆಲುವಿನತ್ತ ಕೊಂಡೊಯ್ದಿತು. ಈ ರಥದ ಮುಂದೆ ಕಪಿಧ್ವಜ ಅಂದರೆ ಹನುಮಂತನ ಧ್ವಜ ಸದಾ ಅಲೆಯುತ್ತಿತ್ತು. ಇದು ರಥಕ್ಕೆ ಪವಿತ್ರ ಶಕ್ತಿ ನೀಡಿದಂತಾಗಿತ್ತು. ಅರ್ಜುನನ ಧರ್ಮ ಯುದ್ಧದ ಮಾರ್ಗದಲ್ಲಿ ಈ ರಥ ಒಂದು ಚಲಿಸುವ ದೈವಿಕ ಚಿಂತನೆಗೂ ಸಮಾನವಾಗಿತ್ತು. ಪ್ರತಿಯೊಂದು ಬಾಣದ ಹಿಂದೆ ದೈವಿ ಶಕ್ತಿ, ಶ್ರೀಕೃಷ್ಣನ ಮಾರ್ಗದರ್ಶನ ಮತ್ತು ಸತ್ಕರ್ಮದ ಭರವಸೆ ಇದ್ದವು. ಇದು ಅರ್ಜುನನ ರಥವನ್ನು ತಾತ್ವಿಕ ದೃಷ್ಟಿಕೋನದಿಂದ ಶ್ರೀಕೃಷ್ಣನ ಪಾತ್ರದೊಂದಿಗೆ ಚಿತ್ರಿಸುತ್ತದೆ. ಶ್ರೀಕೃಷ್ಣನ ಪಾತ್ರದಿಂದ, ಹನುಮಂತನ ಆಶೀರ್ವಾದ ಮತ್ತು ಅಗ್ನಿದೇವನ ದೈವಿಕ ಬಲದಿಂದ ಈ ರಥವು ಪಾಂಡವರ ಜಯದ ಪಾಠ ಬರೆದಿತು. ಇದೊಂದು ಐತಿಹಾಸಿಕ ಸತ್ಯವಷ್ಟೇ ಅಲ್ಲ, ಪ್ರತಿ ಮಾನವನ ಜೀವನ ಪಯಣಕ್ಕೂ ಪ್ರೇರಣೆಯಾದ ಕಥೆಯಾಗಿದೆ. ನಿಮಗೂ ಇಂತಹ ಶಕ್ತಿಯ ರಥವಿದೆ. ಅದು ನಿಮ್ಮ ನಂಬಿಕೆ, ಧೈರ್ಯ ಮತ್ತು ಸತ್ಯಪಥ. ಈ ಕಥೆಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೀಗ ಹೇಳಿ, ನೀವು ಯುದ್ಧ ಗೆಲ್ಲಲು ಸಿದ್ಧವಿದ್ದೀರಾ ಎಂದು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.